ನಿಮ್ಮ ಹೆಸರು ಹೇಳಿ.
ಅಣ್ಣ, ಧನುಷ್ ಅಂತ.
ಧನುಷ್ ಅಂತ.
ಅಣ್ಣ.
ಇದೇನು ಹೊಸ ಪ್ರಾಜೆಕ್ಟ್ ಹೇಳಿದ್ರ ಬಗ್ಗೆ?
ಅಣ್ಣ, ಇದು ವೆದರ್ದು ಮಾನಿಟರಿಂಗ್ ಸಿಸ್ಟಮು.
ಯಾವುದು ವೆದರ್ ತೋರಿಸಿ ಅದು.
ಇದು ಮಳೆ ಬರುತ್ತಾ ಇಲ್ವಾ ಅಂತ ಕಂಡುಹಿಡಿಯುತ್ತೆ.
ಹಾಂ, ಅದು ಮಳೆ ಬರುತ್ತೆ ಇಲ್ಲ ಅಂತ.
ಇದು ಗಾಳಿ ಎಷ್ಟು ಸ್ವಿಚ್ ಆಗಿದೆ ಅಂತ.
ಹಾಂ,
ಇದು ಬೆಳಕಿದ್ಯಾ ಇಲ್ವಾ ಅಂತ ಕಂಡುಹಿಡಿಯುತ್ತೆ.
ಯಾವುದು ಮೂರನೇದು?
ಇದು LDR.
ಹಾಂ, ಇದು LDR.
ಇದು ಬಂದು ಇದು ಟೆಂಪ್ರೇಚರ್ ಏನ್ ಕತೆ ಎತ್ತ ಅಂತ ಇದು ಹೇಳುತ್ತೆ.
ಹಾಂ ಹಾಂ ಹಾಂ
ಈಗ ರೇನ್ ನೋಡ್ರಿ, 4% ತೋರಿಸ್ತೈತೆ.
ಹಾಂ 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 ಹಾಂ, ತಡೀರಿ.
ಏರಲ್ಲಿ ನೀರು ಮಾಯಿಶ್ಚರ್ ಇರುತ್ತಲ್ವ, ಅದಕ್ಕೆ 4% ತೋರಿಸ್ತೈತೆ. ಅದೇನೆ ಅಲ್ಲಿ ಸ್ವಲ್ಪ ನೀರು ಬಿದ್ರೆ
ಹಾಂ
ಮಗ ಇಲ್ಲಿ ನೋಡ್ರಿ, ಇಲ್ಲಿಗೆ ಸ್ವಲ್ಪ ಇದು ನೀರು ಬಿದ್ರೆ ಇಲ್ಲಿ ಜಾಸ್ತಿ ರೀಡಿಂಗ್ ಬರುತ್ತೆ, 40% ಆಗುತ್ತೆ ಇದು.
ಹಾಂ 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 ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ರೇನ್ ನೀರು ಜಾಸ್ತಿ ಬೀಳ್ತಿದ್ದಂಗೆ ಜಾಸ್ತಿ ಇದು ಪ್ರಿಡಿಕ್ಟ್ ಮಾಡುತ್ತೆ.
ಹಾಂ ಹಾಂ ಹಾಂ, ಅಲ್ಲಿ ಹಾಂ ತೋರ್ಸೋದು ಜಾಸ್ತಿ.
ಅಲ್ಲಿ ಬೀಳ್ತಿದ್ದಂಗೆ ಇಲ್ಲಿ ನೋಡಿ ಜಾಸ್ತಿ ಆಗುತ್ತೆ, ಆಯ್ತಾ?
Very good.
ಅದೇನೆ
ಓ, ಈ ಥರ.
ಈ ತರ
ಹಾಂ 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 ಹಾಂ. ಇದು ಆ್ಯಕ್ಚುಲಿ ಎಲ್ಲಿ ಇದು ಮಾಡ್ತೀರಿ ನೀವು ಇದನ್ನ?
ಅಂದ್ರೆ
ಇದನ್ನ ರಿಸರ್ಚ್ ಮಾಡಿದ್ದೀರಲ್ಲ, ಯಾರಿಗೆ ಕೊಡ್ತೀರಿ ಆ್ಯಕ್ಚುಲಿ?
ಸರ್ ಕಾಲೇಜ್ ಪ್ರಾಜೆಕ್ಟ್ ಇದು.
ಕಾಲೇಜ್ ಪ್ರಾಜೆಕ್ಟಾ?
College project.
Very good, very good, very good. ಹಾಂ, ಎಲ್ಲ ಇಂಜಿನಿಯರಿಂಗ್ ಸ್ಟೂಡೆಂಟ್ಸು.
ಹಾ ಹಾ
ಓಕೆ. ಅದೇನದು ಬೆಂಕಿ ಬಿಸಿ?
ಹಾ ಈ ಗಾಳಿದ್ ನೋಡ್ರಿ, ಇದು ಹೊಗೆ, ಗಾಳಿ ಹೊಗೆದಿದು.
ಹಾಂ, ಬಿಸಿ ಮಾಡಿದಾಗ ಜಾಸ್ತಿ ಆಗುತ್ತಾ? ಹೊಗೆ ಹೊಗೆ, ಓಕೆ. ಹಾಂ, ಹೊಗೆ ಇದು. ಓ, ಹೊಗೆ ಎಷ್ಟಿದೆ ಇದು ಮಳೆದು ಮತ್ತೆ.
ಗಾಳಿ ಫ್ರೆಶ್ ಇದ್ಯಾ ಏನ್ ಕತೆ ಆ ತರ ಹೇಳುತ್ತೆ.
ಹಾಂ ಹಾಂ ಹಾಂ. ಓ, ಇದು ಪ್ರಾಜೆಕ್ಟ್ ಅಲ್ವಾ? Correct, very nice.
ನೋಡ್ರಿ, ಇಲ್ಲಿ ನೋಡಿ ಚೇಂಜ್ ಆಯ್ತು ಇಲ್ಲಿ
ಹಾಂ, ಚೇಂಜ್ ಆಯ್ತು. ಹೌದು, ನೋಡಿದೆ ನೋಡಿದೆ.
ನೋಡಿದ್ರಾ? ಇಲ್ಲಿ ನೋಡಿ 30%, 60, 70%.
ಓ, ಇಲ್ಲೇ ತೋರಿಸುತ್ತಲ್ಲ ಒಂದರಲ್ಲೇ.
ಇಲ್ಲೇ ಬಂದ್ಬಿಡುತ್ತೆ, ಎಲ್ಲ ಒಂದ್ರಲ್ಲೇ ಬಂದ್ಬಿಡುತ್ತೆ. 48 ನೋಡಿ, ಹಂಗ್ ಚೇಂಜ್ ಆಗ್ತಾ ಹೋಗುತ್ತೆ.
ವೆರಿ ಗುಡ್, ವೆರಿ ಗುಡ್. ಹಾಂ ಹಾಂ,
ಇದು ಬೆಳಕು ಇಲ್ಲಿ ನೋಡಿ ಲೋ ಆಯ್ತಾ?
ಇರಿ ಇರಿ, ಒಂದು ನಿಮಿಷ ತೋರಿಸ್ತೀನಿ.
ಇಲ್ಲಿ ನೋಡ್ರಿ ಐ ಇದೆ ಈಗ, ಬೆಳಕು ಫುಲ್ ಇದೆ, ಲೈಟ್ ಹೆಚ್ಚಿದೆ ಅಲ್ವಾ?
ಹಾಂ ಹಾಂ, ಸ್ಲೋ ಆಯ್ತಾ? ಹಾಂ ಹಾಂ ಹಾಂ, ಕಡಿಮೆ ಆಗುತ್ತೆ.
ಅದೇ ಫುಲ್ ಮುಚ್ಕೊಂಡ್ರೆ ಇಲ್ಲಿ ನೋಡಿ ಲೋ ಆಯ್ತು, ಆಯ್ತಾ?
ಹೌದು. ಹಾಂ
ಅದೇ ಬೆಳಕು ಎಷ್ಟಿದೆ ಅಂತ ಇದು ಸೆನ್ಸ್ ಮಾಡುತ್ತೆ.
ಹಾಂ
ಇದು ಲಾಸ್ಟ್ ಒಂದು ಏನಂತ ಸ್ವಲ್ಪ ಕನ್ಫ್ಯೂಷನ್ ಇದೆ, ಟೆಂಪ್ರೇಚರ್ದು ಹೆಂಗೆ ಅಂತ ಕಂಡುಹಿಡಿಯೋಕೆ ಗೊತ್ತಾಗ್ತಾ ಇಲ್ಲ.
ಹಾಂ, ಓಕೆ ಓಕೆ ಓಕೆ, ಅದೊಂದು ಕಂಡುಹಿಡೀರಿ.
ಅಣ್ಣ ಕಂಡುಹಿಡಿಬೇಕು.
ಓ, thank you.
ನಮ್ಮ ಫ್ರೆಂಡು ಆಟ್ರಿಯಾ ಕಾಲೇಜಲ್ಲಿ ಮಾಡ್ಕೊಟ್ಟಿದ್ದು, ಫ್ರೆಂಡ್ ಮಾಡಿದ್ದು ದೀಕ್ಷಿತ್ ಅಂತ.
ನಿಮ್ಮ ಫ್ರೆಂಡ್ ಮಾಡಿರೋದಾ? ಅವನ ಹೆಸರೆಂತದ? ದೀಕ್ಷಿತ್ ಅಂತ. ಯಾವ ಊರ್ನವರು?
ಇಲ್ಲೇ ಬೆಂಗಳೂರು, ಎಲ್ಲರೂ ಬೆಂಗಳೂರವರೇನೆ.
ಎಲ್ಲ ಬೆಂಗಳೂರಿನವರೇ.
ಆಟ್ರಿಯಾ ಕಾಲೇಜಲ್ಲಿ ಮಾಡ್ಕೊಟ್ಟಿದ್ದು ಎಲ್ಲ ಅವನೇ ಅವನೇ ಮಾಡಿ.
ಎಲ್ಲ ಅವನೇ ಮಾಡಿರೋದೇ ಇದು? ಭಾರಿ ಬುದ್ಧಿವಂತಲ್ಲ ಮರೆ.
ಚೆನ್ನಾಗಿ ಮಾಡ್ತಾನೆ.
Very nice, very nice. Okay.